ಸ್ನೇಹಿತರೆ, ತಾವೀಗ ನೋಡ್ತಾ ಇದ್ದೀರಾ ಮೂರು ಕಟ್ಟಡಗಳ ಮೇಲೆ ಒಂದು ಮೇಲ್ಛಾವಣಿ, ಅಂದರೆ ಅಬ್ಸರ್ವೇಷನ್ ಡೆಕ್ ನಿಮಗೆ ಕಾಣ್ತಾ ಇದೆ. ಇದು ಮರೀನಾ ಬೇ ಸ್ಯಾಂಡ್ಸ್, ಒಂದು ಅತ್ಯಂತ ಐಷಾರಾಮಿ ಹೋಟೆಲ್. ಇದು ಮರೀನಾ ಬೇ ಕೊಲ್ಲಿಯಲ್ಲಿದೆ. ಇದು ತುಂಬ ಬೆರಗುಗೊಳ ಬೆರಗುಗೊಳಿಸುವಂತಹ ಕಟ್ಟಡ. ಇದರ ಒಳಗಡೆ ಬೃಹತ್ ಮಾಲ್ ಇದೆ. ಹಲವಾರು ಪ್ರದರ್ಶನಗಳು ನಡೆಯುವಂಥ ಸ್ಥಳ ಇದೆ. ತಾವುಗಳು ಬೆಂಗಳೂರಲ್ಲಿ ಮಾಲ್ಗಳು ನೋಡಿರ್ಬೋದು, ಅದೇ ಥರ ಬೃಹದಾಕಾರವಾಗಿ ಇದರ ಒಳಗಡೆ ಮಾಲ್ ಇದೆ. ಈಗ ನೀವೇ ನೋಡ್ತಿದ್ದೀರಿ ಮೇಲ್ಛಾವಣಿ ಅಬ್ಸರ್ವೇಷನ್ ಡೆಕ್. ನಾವು ಅಲ್ಲಿಂದ ಸಿಂಗಾಪುರ ಪೂರ್ಣವಾಗಿ ಮುನ್ನೂರ ಅರವತ್ತು ಡಿಗ್ರಿನಲ್ಲಿ ಅಷ್ಟು ಎತ್ತರದಲ್ಲಿ ನೋಡ್ಬೋದು. ಅದರ ಸೌಂದರ್ಯವನ್ನು ನಾವು ಸವಿಬಹುದು. ಇಲ್ಲಿ ಕೂಡ ಕಾಣ್ತಾ ಇದೆ ಬೃಹದಾಕಾರದ ವೀಕ್ಷಣಾ ಚಕ್ರ. ಇದು ಅತ್ಯಂತ ಸುರಕ್ಷಿತವಾಗಿ ಮಾಡಿದ್ದಾರೆ. ಐವತ್ತಾರು ಅಂತಸ್ತುಗಳಿದೆ. ಈ ಐವತ್ತಾರು ಅಂತಸ್ತುಗಳನ್ನು ದಾಟಿ ಅಬ್ಸರ್ವೇಷನ್ ಡೆಕ್ಗೆ ಹೋದರೆ ಅಲ್ಲಿ ನಾವು ಸಿಂಗಾಪುರದ ಸೌಂದರ್ಯವನ್ನು ಸವಿಬೋದು. ವಿಶೇಷವಾಗಿ ರಾತ್ರಿ ಹೊತ್ತೇನಾದರೂ ಆ ಡೆಕ್ ಮೇಲೆ ಹೋದರೆ ಸಿಂಗಾಪುರದ ಬಣ್ಣ ಬಣ್ಣದ ಬೆಳಕಲ್ಲಿ, ಬಣ್ಣ ಬಣ್ಣದ ಲೈಟಿಂಗ್ನಲ್ಲಿ ಆ ಸೌಂದರ್ಯ ಕೂಡ ಸವಿಬೋದು. ಆದರೆ ನಾವು ಹೋದಾಗ ಮಧ್ಯಾಹ್ನ ಆಗಿತ್ತು, ರಾತ್ರಿಯ ಆ ಸುಂದರತೆಯನ್ನು ಸವಿಲಿಕ್ಕಾಗಲಿಲ್ಲ. ಆದರೂ ಕೂಡ ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಆ ಅಬ್ಸರ್ವೇಷನ್ ಡೆಕ್ಕಿಂದ ತೆಗೆದಂತಹ ಚಿತ್ರಗಳನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಎಪಿಸೋಡಲ್ಲಿ ಹಾಕ್ತೀನಿ. ಇದು ತುಂಬ ನೋಡಲು ಸುಂದರವಾದ, ಅತ್ಯಂತ ಬೃಹಾ ಬೃಹ ದೊಡ್ಡದಾದಂತಹ ಮಾಲ್. ನಾವೆಲ್ಲ ಚಿಕ್ಕ ಚಿಕ್ಕ ಮಾಲ್ಗಳನ್ನು ನೋಡಿರ್ತೀವಿ, ಚಿಕ್ಕ ಚಿಕ್ಕ ಅಂಗಡಿಗಳನ್ನು ಮಾಲಲ್ಲಿ ಇರೋದನ್ನು ನೋಡಿರ್ತೀವಿ. ಇದು ನಾವು ಯಾವ ದಿಕ್ಕಿನಲ್ಲಿ ಯಾವ ಜಾಗದಲ್ಲಿ ಹೋಗ್ತಿದ್ದೀವಿ ಅಂತ ಗೊಂದಲಕ್ಕೀಡಾಗ್ಬಿಡ್ತೀವಿ. ನೋಡಲಿಕ್ಕೆ ಎಲ್ಲ ಒಂದೇ ಥರ ಇದೆ, ಒಂದೇ ಥರ ದಾರಿ ಇದೆ. ಸಾಮಾನ್ಯವಾಗಿ ಇಲ್ಲಿ ಒಳಗಡೆ ಹೋದರೆ ಆಚೆ ಬರೋದು ದಾರಿ, ಎಕ್ಸಿಟ್ ದಾರಿನ ಹುಡುಕಬೇಕಾಗುತ್ತೆ. ಅಷ್ಟೊಂದು ಓಡಾಡಲಿಕ್ಕೆ, ಮಾಲ್ಗಳನ್ನು ನೋಡಲಿಕ್ಕೆ, ಸೌಂದರ್ಯನ ಸವಿಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಇದರ ಒಳಗಡೆ ಒಂದು ನೀರಿನ ಪಾಟ್ ಇದೆ. ಒಂದು ನದಿ ಥರ ನೀರು ಹರಿಯೋ ವ್ಯವಸ್ಥೆ ಮಾಡಿದ್ದಾರೆ. ಇದರ ಒಳಗಡೆ ದೋಣಿ ವಿಹಾರ ಕೂಡ ಇದೆ. ಆದರೆ ಇವೆಲ್ಲ ನೋಡಲಿಕ್ಕೆ ಚೆಂದ. ನಾವು ಭಾರತ ದೇಶದಿಂದ ಇಲ್ಲಿ ಹೋಗಿರೋರು ಇದನ್ನು ನೋಡಿ ಸವಿಬೇಕೇ ಹೊರತು ಅದರಲ್ಲಿ ಕೂತು ಅನುಭವಿಸ್ತೀವಿ ಅಂತಂದರೆ ಅದು ಒಂದು ಅರ್ಧ ಗಂಟೆಗೆ ಅದರ ಫೀಸನ್ನು ನಾವು ಕೇಳಿದ್ರೇ ಸುಸ್ತಾಗ್ಬಿಡ್ತೀವಿ. ಸೊ ಸಿಂಗಾಪುರ್ನಲ್ಲಿ ನೀವು ಏನೇ ತಿನ್ನಬೇಕು ಅಂದರೂ, ಏನೇ ನೋಡಬೇಕು ಅಂದರೂ ಕೂಡ ಇಲ್ಲಿ ತುಂಬ ದುಬಾರಿಯಾಗಿರುತ್ತೆ.
ಈಗ ಮಧ್ಯಾಹ್ನ ಎರಡು ಗಂಟೆ. ಬೇಸ್ಮೆಂಟಲ್ಲಿ Punjabi grill, Punjab grill hotel ಇದೆ. ಊಟಕ್ಕೆ ಬಂದಿದ್ದೀವಿ. ಇಲ್ಲಿ ಡಾಬಾ ಡಾಬಾ ನಮ್ಮ ಕಡೆ ಡಾಬಾನಲ್ಲಿ ಸಿಗೋ ಊಟ ಎಲ್ಲ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಊಟ ಮಾಡಿದ್ಮೇಲೆ ನೋಡಬೇಕು.
ನನ್ನ ಮುಂದಿನ ವಿಡಿಯೋಗಳನ್ನು ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನನ್ನು ಒತ್ತಿ, ತಪ್ಪದೇ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಬಟನನ್ನು ದಯವಿಟ್ಟು ಒತ್ತಿ. ಧನ್ಯವಾದಗಳು.